ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Thanu Vlogs. ಇವತ್ತಿನ ಈ ವಿಡಿಯೋದಲ್ಲಿ ಹೇಗೆ ತುಂಬಾ ಸಾಫ್ಟಾಗಿರೋ ಮಲ್ಲಿಗೆ ಇಡ್ಲಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗಾದರೆ ಒಂದು ಪದಾರ್ಥ ಹಾಕೋದ್ರಿಂದ ಇಡ್ಲಿ ತುಂಬ ಬಿಳಿಯಾಗಿ ಬರುತ್ತೆ. ಹಾಗೆ ಆ ಪದಾರ್ಥ ಯಾವುದು ಅಂತ ತಿಳಿಬೇಕು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಹಾಗೆ ನೋಡಿ. ಹಾಗೆ ಕೆಲವ್ರು ಹೇಳ್ತಾರೆ ಇಡ್ಲಿ ಆರದ ಮೇಲೆ ಗಟ್ಟಿ ಆಗುತ್ತೆ ಅಂತ, ಇನ್ನು ಕೆಲವ್ರು ಹೇಳ್ತಾರೆ ಹೋಟೆಲ್ ರೀತಿಯಲ್ಲಿ ಬಿಳಿಯಾಗೆ ಬರೋದಿಲ್ಲ ಅಂತ. ಹಾಗಾದರೆ ಬನ್ನಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಮುಖಾಂತರ ಯಾವ ರೀತಿ ಇಡ್ಲಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾಲ್ಕು ಗ್ಲಾಸಷ್ಟು ಇಡ್ಲಿ ಅಕ್ಕಿನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಈ ಮೆಷರ್ಮೆಂಟ್ ಕರೆಕ್ಟಾಗಿರುತ್ತೆ, ಇದೇ ಅಳತೆದಲ್ಲಿ ಮಾಡಿ ತುಂಬ ಚೆನ್ನಾಗಿ ಇಡ್ಲಿ ಬರುತ್ತೆ. ನಾಲ್ಕು ಗ್ಲಾಸ್ ಇಡ್ಲಿ ಅಕ್ಕಿಗೆ ನೀವು ಯಾವ ಗ್ಲಾಸ್ ತೊಗೊಂಡಿರ್ತೀರ ಅದೇ ಗ್ಲಾಸಲ್ಲೇ ಎಲ್ಲನೂ ಅಳತೆ ಮಾಡಿ ಹಾಕಿ. ನಾಲ್ಕು ಗ್ಲಾಸ್ ಇಡ್ಲಿ ಅಕ್ಕಿಗೆ ಒಂದು ಗ್ಲಾಸಷ್ಟು ಅವಲಕ್ಕಿ, ಹಾಗೆ ಒಂದು ಗ್ಲಾಸಷ್ಟು ಉದ್ದಿನಬೇಳೆ ಅಥವಾ ಉದ್ದಿನ ಕಾಳು ಸಹ ನೀವು ಬಳಸ್ಕೋಬೋದು. ಅದಾದಮೇಲೆ ಒಂದು ಹಿಡಿ ಸಬ್ಬಕ್ಕಿ. ಸಬ್ಬಕ್ಕಿ ಹಾಕೋದ್ರಿಂದ ಇಡ್ಲಿ ಬಿಳಿಯಾಗಿ ಬರುವುದರ ಜೊತೆಗೆ ಮೃದುವಾಗಿ ಕೂಡ ಇದು ಇರುತ್ತೆ. ಇದನ್ನು ಸಪ್ರೇಟ್ ಸಪ್ರೇಟಾಗಿ ಇದನ್ನೆಲ್ಲ ನೀವು ತೊಳೆದು ಇಟ್ಕೋಬೇಕು. ಎಲ್ಲ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಸಪ್ರೇಟ್ ಸಪ್ರೇಟಾಗಿ ಎಲ್ಲವನ್ನು ತೊಳೆದು ಇಟ್ಕೊಳ್ಳಿ. ಎಲ್ಲ ಒಟ್ಟಿಗೆ ಹಾಕಿ ರುಬ್ಬೋದ್ರಿಂದ ಇಡ್ಲಿ ಒಮ್ಮೆ ಗಟ್ಟಿ ಆಗೋ ಚಾನ್ಸಸ್ಸು ಇರುತ್ತೆ. ಅದಕ್ಕೋಸ್ಕರ ನೀವು ಸಪ್ರೇಟಾಗಿ ರುಬ್ಬಿ ಇದನ್ನು ಎತ್ತಿಟ್ಕೊಳ್ಳಿ. ಈಗ ಇದೆಲ್ಲ ಚೆನ್ನಾಗಿ ನೆಂದಿದೆ, ಇದನ್ನು ರುಬ್ಕೋಣ ಬನ್ನಿ. ಇದೆಲ್ಲ ಚೆನ್ನಾಗಿ ರುಬ್ಬ ಆದಮೇಲೆ ಯಾವುದೇ ಸ್ಪ್ಯಾಚುಲಾ ಬಳಸ್ದಿರ ಕೈಯಲ್ಲೇ ಇದನ್ನು ಚೆನ್ನಾಗಿ ಕಲಸಿ ಒಂದು ಪ್ಲೇಟ್ ಮುಚ್ಚಿ ಆರರಿಂದ ಏಳು ಗಂಟೆಗಳ ಕಾಲ ಇದನ್ನು ಫರ್ಮೆಂಟ್ ಆಗೋದಕ್ಕೆ ಬಿಡೋಣ. ನೋಡಿ ಹಿಟ್ಟು ಹೇಗೆ ಉಕ್ಕು ಬಂದಿದೆ ಅಂತ. ಆರರಿಂದ ಏಳು ಗಂಟೆ ಟೈಮ್ ಆಗಿದೆ. ಈಗ ಪ್ಲೇಟ್ ಓಪನ್ ಮಾಡಿ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ಅಂತ. ಇದಕ್ಕೆ ನಾನು ಯಾವುದೇ ಸೋಡಾ ಬಳಸ್ತಾ ಇಲ್ಲ, ಇಷ್ಟೇ ಸಾಕು. ಒಂದು ಸ್ಪೂನ್ ಉಪ್ಪು ಸೇರಿಸಿದ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ. ಹಾಗೆ ಕೆಲವ್ರಿಗೆ ಸೋಡಾ ಹಾಕಿದ್ರೆ ಆಗಲ್ಲ ಅಂತಾರಲ್ವ, ನೀವು ಈ ರೀತಿ ಮಾಡಿ ನೋಡಿ. ಸಪ್ರೇಟಾಗೇ ಇದನ್ನು ರುಬ್ಬಿ ಮಾಡಿ ಹಾಗೆ ಕೈಯಲ್ಲೇ ಇದನ್ನು ಕಲಸಿ. ಇದೆಲ್ಲ ಕಲಸಿ ನೀವು ನೋಡಿ, ಯಾವ ಸೋಡಾನೂ ಕೂಡ ಇದಕ್ಕೆ ಬೇಕಾಗಲ್ಲ. ಕೇವಲ ಉಪ್ಪು ಒಂದು ಹಾಕಿದ್ರೆ ಸಾಕು. ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದೆಲ್ಲ ಆದಮೇಲೆ ಎಣ್ಣೆಯಿಂದ ಗ್ರೀಸ್ ಮಾಡಿರೋ ಇಡ್ಲಿ ಪ್ಲೇಟ್ನ ತೊಗೊಳ್ಳಿ. ಒಂದೊಂದೇ ಸೌಟು ಇದನ್ನು ಹಾಕ್ತಾ ಬನ್ನಿ. ಇದೆಲ್ಲ ಹಾಕಿದ್ಮೇಲೆ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇಡ್ಲಿನ ಬೇಯೋದಕ್ಕೆ ಬಿಡೋಣ. ಇದು ಬೇಯೋ ಅಷ್ಟರಲ್ಲಿ ಒಂದು ಹುರ್ಗಡ್ಲೆ ಚಟ್ನಿನ ಮಾಡ್ಕೊಂಬಿಡೋಣ ಬನ್ನಿ. ಮೊದಲಿಗೆ ತುರಿದ ತೆಂಗಿನಕಾಯಿ, ಹಾಗೆ ಮೂರು ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು ಸ್ವಲ್ಪ, ಕೊತ್ತಂಬರಿ ಹಾಕಿ ರುಬ್ಬಿ.
ಕೊನೆಯದಾಗಿ ಮೂರು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಹಾಕಿ ಇನ್ನೊಮ್ಮೆ ಗ್ರೈಂಡ್ ಮಾಡಿ. ಕೊನೆಯಲ್ಲಿ ಹುರ್ಗಡ್ಲೆ ಹಾಕೋದ್ರಿಂದ ಇನ್ನೂ ಟೇಸ್ಟ್ ಇದು ಎನ್ಹ್ಯಾನ್ಸ್ ಮಾಡುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಈ ಥರ ಚಟ್ನಿ ನೀವು ಇಡ್ಲಿಗೊಮ್ಮೆ ಟ್ರೈ ಮಾಡಿ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಂಡ ಬನ್ನಿ. ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ ನಂತರ ಸಾಸಿವೆ, ಅದಾದಮೇಲೆ ಕಾಲು ಸ್ಪೂನಷ್ಟು ಉದ್ದಿನಬೇಳೆ, ಎರಡು ಒಣಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವು ಹಾಕಿದ್ರೆ ಚಟ್ನಿ ಕೂಡ ರೆಡಿ ಆಗುತ್ತೆ. ನಿಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ನೀರು ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು. ಈಗ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇಡ್ಲಿ ಬೇಯೋಕೆ ಇಟ್ಟಿದ್ದೀವಿ. ಇದು ಬೆಂದಿದೆ. ಇವಾಗ ಒಂದೊಂದೇ ತೆಗಿಯೋಣ ಬನ್ನಿ. ನೋಡಿ ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನಾನು ಯಾವ ಮೆಷರ್ಮೆಂಟಲ್ಲಿ ಹೇಳಿದ್ದೀನೋ ಅದೇ ಅಳತೆಯಲ್ಲಿ ಮಾಡಿ ಇದೇ ಥರ ತುಂಬ ಚೆನ್ನಾಗಿ ಇಡ್ಲಿ ಬರುತ್ತೆ. ಬೇಕಾದರೆ ನೋಡಿ, ಒಂದೇ ಒಂದು ಇಡ್ಲಿ ತೆಗೆದು ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ, ನೀವು ಒಮ್ಮೆ ಟ್ರೈ ಮಾಡಿ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡ ಬನ್ನಿ. ಬಿಸಿ ಬಿಸಿಯಾದ ಇಡ್ಲಿ ಜೊತೆಗೆ ಹುರ್ಗಡ್ಲೆ ಚಟ್ನಿ, ಹಾಗೆ ಇದ್ರ ಮೇಲೆ ಸ್ವಲ್ಪ ಬೆಣ್ಣೆ. ತುಂಬ ಚೆನ್ನಾಗಿತ್ತು. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿಯೊಂದಿಗೆ. Thanks for watching. Bye.